ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣಳ ಜೊತೆ ವಾದ ನಡೆದ ನಂತರ ತನ್ನನ್ನು ತಾನು ನಿಗ್ರಹಿಸದ ಭಾರ್ಗವ್ ನೇರವಾಗಿ ಬಂದದ್ದು ಆಯುಷ್ ಇದ್ದ ಆಫೀಸಿಗೆ. ಅವಳ ಜೊತೆ ಯಾವ ಸಂಬಂಧವೂ ಬೇಡ ಎಂದ ಮೇಲೆ ಮತ್ತದರ ಬಗ್ಗೆ ಯೋಚಿಸಲಿಲ್ಲ ಅವ. ಆದರೆ ಬೆಳಗ್ಗೆ ಆಯುಷ್ಗೆ ರೇಗಿದ್ದರ ಬೇಸರವಿತ್ತಲ್ಲ, ಅದನ್ನು ಹೊರಹಾಕದೆ ನೆಮ್ಮದಿ ಇಲ್ಲ ಅವನಿಗೆ. ದಡದಡನೆ ಹೆಜ್ಜೆ ಇಡುತ್ತ ಬಂದವ ಅವನ ಚೇಂಬರಿನ ಬಾಗಿಲು ದೂಡಿ ನಿಂತ. ಭಾರ್ಗವ್ ತನಗೆ ರೇಗಿದ್ದರ ಬೇಸರದಲ್ಲೇ ಕೆಲಸದತ್ತ ಗಮನ ಕೊಡದೆ ಕುಳಿತಿದ್ದ ಆಯುಷ್ ಆದ ಬಾಗಿಲ ಸದ್ದಿಗೆ ತಲೆ ಎತ್ತಿ ನೋಡಿದ. ಭಾರ್ಗವ್ ಮಮತೆಯಿಂದ ಅವನನ್ನೇ ನೋಡುತ್ತಿದ್ದ. ಶರಾವತಿ ಫ್ಯಾಕ್ಟರಿಯತ್ತ ನಡೆದಿದ್ದರೂ ಅಲ್ಲಿರದೆ. ಅಣ್ಣ, ಪ್ರೀತಿಯಿಂದ ಎಂದವ ಮೇಲೆದ್ದು ಅವನ ಮುಂದೆ ಬಂದ. I am sorry ಆಯು ಎಂದನಷ್ಟೇ. ತಬ್ಬಿಬಿಟ್ಟ ಆಯು ಅವನನ್ನು ಏನೊಂದೂ ಮಾತಾಡದೆ. ಅಷ್ಟೇ ಪ್ರೀತಿಯಿಂದ ಅವನನ್ನು ಬಳಸಿದ ಭಾರ್ಗವ್, ಬೆಳಗ್ಗೆ ಕೋಪದಲ್ಲಿ ನಿನ್ನ ಮೇಲೆ ರೇಗ್ಬಿಟ್ಟೆ, I am sorry ಎಂದ. ಸಾರಿ ಕೇಳಬೇಡ ಅಣ್ಣ ನೀನು ಎನ್ನುತ್ತಾ ಅವನಿಂದ ಸರಿದು ಅವನನ್ನೇ ನೋಡಿದ ಆಯುಷ್, ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೆ ರೇಗಾಡೋದಕ್ಕೆ ರೈಟ್ಸ್ ಇದೆ ನಿನಗೆ ಎಂದ. ಆದರೆ ಬೆಳಗ್ಗೆ ಸುಮ್ಮ ಸುಮ್ಮನೆ ನಿನ್ನ ಮೇಲೆ ರೇಗಾಡಿದೆ ನಾನು, ಅದಕ್ಕೆ ಮನಸ್ಸು ತಡೀಲಿಲ್ಲ, ಬಂದುಬಿಟ್ಟೆ. ಬೇಜಾರಾಗಿತ್ತು ಅಲ್ವಾ ನಿನಗೆ? ಕೇಳಿದವ ಕೂಡ ಅವ ತನ್ನನ್ನು ಅರಿತಿರುವಷ್ಟೇ ತಾನೂ ಅರಿತಿದ್ದ ಅವನನ್ನು. ಸ್ವಲ್ಪ, ಆದರೆ ನೀನು ಇಲ್ಲಿವರೆಗೂ ಬಂದೆ ನೋಡು, ಆ ಬೇಜಾರು ಹೊರಟೋಯ್ತು ಎಂದ ನಗುಮೊಗದಿಂದ. ಅವನ ಭುಜದ ಮೇಲೆ ಕೈ ಇಟ್ಟ ಭಾರ್ಗವ್, ನಿನ್ನ ಜೊತೆ ಮುನಿಸಿನಿಂದ ಇರೋಕ್ಕಾಗೋದಿಲ್ಲ ನನಗೆ ಎಂದ ಅತಿ ಸಮಾಧಾನದಿಂದ. ಆದರೆ ಮನದಲ್ಲಿ ತೀರದ ಕೋಪ, ಕಾಣದ ಬೇಸರ. Are you okay ಅಣ್ಣ? ಅವನ ಮೆತ್ತನೆಯ ಧ್ವನಿ ಕೇಳಿ ಕೇಳಿದ ಆಯುಷ್. I am always okay ಎಂದ ಬಾರದ ನಗು ಹೊತ್ತು ತುಟಿಗಳಲ್ಲಿ. ಪೂರ್ಣ ಬಗ್ಗೆ ಮಾತಾಡಿದ್ದಕ್ಕೆ ಬೇಜಾರಾಗಿದೆಯಾ ಇನ್ನು? ಕೇಳಿದ ಅವನನ್ನೇ ನೋಡುತ್ತಾ. ನೋ, ಅವಳ ಬಗ್ಗೆ ಯೋಚನೆ ಮಾಡೋದಿಲ್ಲ ನಾನು. ಆ್ಯಂಡ್ ಇವತ್ತೇ ಹೇಳ್ತಿದ್ದೀನಿ ಕೇಳು, ಅವಳ ಮೇಲೆ ನನಗೆ ಯಾವ ಫೀಲಿಂಗ್ಸ್ ಇಲ್ಲ. ಇನ್ನು ಮುಂದೆ ಅವಳ ಹೆಸರನ್ನು ನನ್ನ ಮುಂದೆ ತೆಗಿಬಾರ್ದು ನೀನು ಎಂದ ನಡೆದದ್ದನ್ನು ಹೇಳದೆ. ಅವ ಅಷ್ಟು ಹೇಳಿದ ಮೇಲೂ ಒತ್ತಾಯ ಮಾಡುವುದು ಸರಿಯಲ್ಲವೆಂದುಕೊಂಡ ಆಯುಷ್ ಓಕೆ ಅಣ್ಣ ಎಂದ. ಬಾ, ನನಗೆ ಹೊಟ್ಟೆ ಹಸಿತಿದೆ, ನಿನ್ನ ಜೊತೆ ನಾನು ಮನೆಗೆ ಬರ್ತೀನಿ ಊಟಕ್ಕೆ ಎಂದು ಅವನ ಹೆಗಲ ಮೇಲೆ ಕೈ ಹಾಕಿ ಹೊರನಡೆದ. ಅದೆಷ್ಟು ಕ್ರೂರಿ ಭಾರ್ಗವ್ ನೀನು, ಅದೆಷ್ಟು ಅಹಂಕಾರ ನಿನಗೆ. ನಾನೇನು ತೊಂದರೆ ಕೊಟ್ಟಿದ್ದೀನಿ ನಿನಗೆ? ಯಾಕೆ ನಿನಗೆ ನನ್ನನ್ನು ಕಂಡ್ರೆ ಅಷ್ಟೊಂದು ಕೋಪ, ದ್ವೇಷ? ನನ್ನ ಅಪ್ಪನ ಕನಸು, ಆಸೆ, ಜೀವ ಈ ಅಂಗಡಿ. ಇದನ್ನು ನಾನು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಈ ಅಂಗಡಿಯನ್ನು ಮುಚ್ಚೋದಕ್ಕೆ ನೋಡ್ತಿದೀಯಲ್ಲ ನೀನು, ಅದೆಷ್ಟು ಕೊಬ್ಬು ನಿನಗೆ. ನಿನ್ನಂಥ ಮನುಷ್ಯನ ನಾನು ನೋಡಿರಲೇ ಇಲ್ಲ ಇದುವರೆಗೂ. ಅಂಗಡಿಯನ್ನು ಮುಚ್ಚೋದಿಲ್ಲ, ನಿನಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಕಾಡು ಮೃಗದ ಥರ ನಡ್ಕೋತಿದೀಯಾ ಎಂದುಕೊಂಡ ಪೂರ್ಣ ಅಂಗಡಿಯಲ್ಲಿ ಕುಳಿತು ಅಳುತ್ತಿದ್ದಳು. ಭಾರ್ಗವನ ಮಾತು, ವರ್ತನೆ ಎಲ್ಲವೂ ಅವಳಿಗೆ ನೋವು ಕೊಟ್ಟಿತ್ತು. ಎಂದೂ ಈ ಥರದ ಭಾವನೆಗಳಿಗೆ ಸಿಲುಕಿ ನೋವು ಅನುಭವಿಸಿದ ಹುಡುಗಿ ಅಲ್ಲವಲ್ಲ ಅವಳು. ಈಗ ಆಗಿರುವ ನೋವು ಅವಳು ಎಂದೂ ಅನುಭವಿಸದ್ದು.
ಅವನ ಮೇಲೆ ಪ್ರೀತಿ ಇದೆ ಅಲ್ವಾ ನಿನಗೆ? ಅಣಕಿಸಿತು ಮನ. ಸತ್ತು ಹೋಯ್ತು ಆ ಪ್ರೀತಿ. ನನ್ನ ಪ್ರೀತಿಗೆ ಲಾಯಕ್ಕಿಲ್ಲ ಅವನು ಎಂದವಳು ಮನದಲ್ಲಿನ ನೋವು ಕಡಿಮೆ ಆಗುವವರೆಗೂ ಅತ್ತು ಬಿಟ್ಟಳು. ಹೌದು, ನನ್ನಿಂದ ಮನೆಯಲ್ಲಿ ಜಗಳ ಆಗ್ತಿದೆ ಅಂತ ಹೇಳಿದ್ನಲ್ಲ ಅವನು, ಅದರ ಅರ್ಥ ಏನು? ನಾನೇನು ಮಾಡಿದ್ದೀನಿ ಇವ್ರ ಮನೆಯಲ್ಲಿ ಜಗಳ ಆಗೋ ಥರ? ಆಯುಷ್ಗೆ ಕಾಲ್ ಮಾಡಿ ಕೇಳಲಾ? ಸಮಾಧಾನವಾದ ನಂತರ ಯೋಚಿಸಿದವಳು, ಬೇಡ ಬೇಡ, ಫ್ಯಾಮಿಲಿಯಿಂದ ದೂರ ಇರು ಅಂತ ಹೇಳಿದ್ನಲ್ಲ ಅಂದಮೇಲೆ ಬೇಡ, ಸುಮ್ಮನಿದ್ದು ಬಿಡ್ತೀನಿ ನಾನೇ. ನಾಳೆ ನನ್ನ ಸ್ವೀಟ್ಸ್ನಲ್ಲಿ ಏನೂ ಕೆಮಿಕಲ್ ಇಲ್ಲ ಅಂತ ರಿಪೋರ್ಟ್ ಬರುತ್ತಲ್ಲ, ಆಗ ಅವನಿಗೆ ಗೊತ್ತಾಗುತ್ತೆ ನಾನು ಏನು ಅಂತ ಎಂದುಕೊಂಡವಳು ಮೇಲೆದ್ದು ಮುಖ ತೊಳೆದು ಮನಸ್ಸಿಲ್ಲದೆ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಆದರೆ ಬಂದಿದ್ದ ಆ ಆಫೀಸರ್ಗಳೆಲ್ಲ ನಕಲಿ. ಮಾರನೇ ದಿನ ಯಾವ ರಿಪೋರ್ಟ್ ಬರುವುದಿಲ್ಲ ಎಂದು ಅವಳಿಗೆ ಹೇಗೆ ತಿಳಿಯಬೇಕು? ಇಬ್ರು ಅಣ್ಣ ತಮ್ಮ ಒಂದಾಗಿರೋ ಹಾಗಿದೆ? ಕೇಳಿತು ಪದ್ಮಜ್ಜಿ ಮಧ್ಯಾಹ್ನ ಊಟಕ್ಕೆ ಕುಳಿತಾಗ. ಅಜ್ಜಿ, ಅಣ್ಣ ನನಗೆ ಸಾರಿ ಕೇಳಿದ್ದಾನೆ, ಅದಕ್ಕೆ ಇಬ್ಬರು ಒಟ್ಟಿಗೆ ಊಟಕ್ಕೆ ಬಂದಿದ್ದೀವಿ ಎಂದ ಆಯುಷ್ ಚಂದದಿಂದ. ಅವನ ಮಾತಿಗೆ ಗಂಭೀರವಾಗಿಯೇ ಕುಳಿತಿದ್ದ ಶರಾವತಿ, ನಿನ್ನ ಜೊತೆ ಒರಟಾಗಿ ನಡ್ಕೊಂಡಿದ್ದ, ಸಾರಿ ಕೇಳಿದ ಹಾಗೆ ಇನ್ನೂ ಯಾರ್ಯಾರ ಜೊತೆ ಹೀಗೆ ನಡ್ಕೊಂಡಿದ್ದಾನೋ ಅವರಿಗೆಲ್ಲ ಸಾರಿ ಕೇಳೋಕ್ಕಾಗುತ್ತಾ ಅವನಿಗೆ ಎಂದರು. ಭಾರ್ಗವ್ ಕಣ್ಣೆತ್ತಿ ಅವರನ್ನೇ ನೋಡಿದ. ಅವರು ಪೂರ್ಣಳ ಬಗ್ಗೆಯೇ ಹೇಳಿದ್ದೆಂದು ಗೊತ್ತವರಿಗೆ. ಅಮ್ಮ, ಈಗ ಅದೇನೂ ಮಾತಾಡೋದು ಬೇಡ ಎಂದ ಆಯುಷ್ ಅವರ ಮಾತು ತಿಳಿದೆ. ನಾನು ಮಾತಾಡೋದೇ ಇಲ್ಲ ಅವನ ಜೊತೆ. ಅಮ್ಮ ನೀನು ಹೇಳ್ದಾಗೆ ಕೇಳ್ತೀನಿ ಅನ್ನೋದು, ಮಾತು ತಪ್ಪೋದು, ಯಾವಾಗಲೂ ಇದನ್ನೇ ಅಲ್ವಾ ಅವನು ಮಾಡೋದು. ಅದಕ್ಕೆ ನಾನೇ ನಿರ್ಧಾರ ಮಾಡಿದ್ದೀನಿ ಈಗ ಅವನ ಜೊತೆ ಮಾತಾಡಬಾರ್ದು ಅಂತ. ಯಾರನ್ನೂ ನೋಡದೆ ತಮ್ಮ ಪಾಡಿಗೆ ತಾವು ಊಟ ಮಾಡುತ್ತಾ ಎದ್ದರು. ಬೆಳಗ್ಗೆ ಅವ ರೇಗಾಡಿದ್ದರ ಕೋಪ ಅವರಿಗೆ. ಇದೇನೂ ಹೊಸ್ತಲ್ಲ ನನಗೆ ಎಂದ ಭಾರ್ಗವ್ ಅವರಷ್ಟೇ ಹಠದಿಂದ. ಮತ್ತೆ ಯಾರೂ ಮಾತನಾಡದೆ ಊಟ ಮುಗಿಸಿ ಮೇಲೆದ್ದರು. ಆಯುಷ್ ಜೊತೆ ಶರಾವತಿ ಆಫೀಸಿಗೆ ನಡೆದರೆ ಭಾರ್ಗವ್ ತನ್ನ ಕೋಣೆಗೆ ನಡೆದ. ಆನ್ಲೈನ್ ಮೀಟಿಂಗ್ ಇದ್ದಿದ್ದರಿಂದ ಕೋಣೆಯಲ್ಲೇ ಕುಳಿತು ಕೆಲಸಕ್ಕಿಳಿದ. ಕಂಟಿ ಆಫೀಸಿನಿಂದ ಅವನಿಗೆ ಬೇಕಿದ್ದ ಎಲ್ಲ ಫೈಲ್ಗಳನ್ನು ತಂದುಕೊಟ್ಟಿದ್ದ. ಪೂರ್ಣಳ ಮಾತುಗಳು ನೆನಪಿಗೆ ಬಂದರೂ ಅವ ಬಲವಂತವಾಗಿ ಕೆಲಸದ ಕಡೆಯೇ ಗಮನ ಕೊಟ್ಟ. ನಮಗೆಲ್ಲ ತುಂಬ ಇಷ್ಟ ಇತ್ತು ಅಣ್ಣ ಪೂರ್ಣನ ಜೋಡಿ. ಅದರಲ್ಲೂ ನಾನು ತುಂಬ ಆಸೆ ಪಟ್ಟಿದ್ದೆ ಅವರನ್ನು ಜೊತೆಯಾಗಿ ನೋಡೋದಕ್ಕೆ. ಆದರೆ ಅಣ್ಣ ಈಗ ಅವ್ರ ಹೆಸರನ್ನು ಹೇಳೋದಕ್ಕೆ ಬಿಡ್ತಿಲ್ಲ ಮನೆಯಲ್ಲಿ ಯಾರಿಗೂ. ಇದರಿಂದ ಅಮ್ಮ ಅವನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಅವನ ಜೊತೆ ಮಾತಾಡೋದಿಲ್ಲ ಅಂದಿದ್ದಾರೆ. ಬೇಸರದಿಂದ ನುಡಿದ ಆಯುಷ್ ಎದುರಿಗೆ ಕುಳಿತಿದ್ದ ಅಮೃತಾಳಿಗೆ. ಇಬ್ಬರೂ ಆ ಸಂಜೆ ಕಾಫಿ ಶಾಪ್ನಲ್ಲಿ ಭೇಟಿಯಾಗಿದ್ದರು. ಯೋಚನೆ ಮಾಡಬೇಡಿ ಆಯು, ಸ್ವಲ್ಪ ಟೈಮ್ ಕೊಡಿ ನಿಮ್ಮ ಅಣ್ಣನಿಗೆ. ಅವರಿಗೆ ಮೊದಲೇ ಕೋಪ ಜಾಸ್ತಿ ಅಂತ ಹೇಳ್ತೀರಾ, ಸೊ ಅವರು ಕೂಲಾಗಿರುವಾಗ ಮಾತಾಡಿ ನೋಡಿ ಒಮ್ಮೆ, ಒಪ್ಕೊಂಡ್ರೂ ಒಪ್ಕೋಬಹುದು ಎಂದಳು. ಅಣ್ಣ ಒಂದ್ಸರಿ ಡಿಸೈಡ್ ಮಾಡಿದರೆ ಮುಗೀತು ಅಮ್ಮು, ಮತ್ತೆ ಅದರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ ಅವನು. ಅಷ್ಟೊಂದು ಗಟ್ಟಿ ಅವನ ನಿರ್ಧಾರ. ಇನ್ನು ಅವರಿಬ್ಬರು ಭೇಟಿ ಆಗ್ತಾರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ ನನಗೆ ಎಂದವನ ಬೇಸರಕ್ಕೆ ಅವಳ ಬಳಿ ಪರಿಹಾರವೇನೂ ಇರಲಿಲ್ಲ. ಅವಳ ಮೌನ ಕಂಡ ಆಯು, ಸಾರಿ ಅಮ್ಮು, ನಿನಗೆ ಎಲ್ಲನೂ ಹೇಳಿ ಬೇಜಾರು ಮಾಡ್ತಿದ್ದೀನೇನೋ ಎಂದ ಅವಳ ಕೈ ಹಿಡಿದು. ನೋ ಆಯು, ನಾನು ನಿಮ್ಮ ಫ್ರೆಂಡ್ ಅಂದಮೇಲೆ ನನ್ನ ಹತ್ರ ನೀವು ಇದನ್ನೆಲ್ಲ ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಆ್ಯಂಡ್ don't be sorry ಎಂದಳು ತನ್ನ ಕೈ ಮೇಲಿದ್ದ ಅವನ ಕೈ ಒತ್ತಿ. You are my best friend Ammu, and ನನ್ನ ಜೀವನ ಪೂರ್ತಿ ನೀನು ಜೊತೆ ಇರಬೇಕು ಎಂದ ಆಯುಷ್ ಮಾತಿಗೆ ಅವಳ ಮನ ತಣಿಯಿತು. ಮತ್ತೆ ಇಬ್ಬರು ತಮ್ಮ ತಮ್ಮ ಆಫೀಸಿನ ವಿಚಾರಗಳನ್ನು ಮಾತನಾಡುತ್ತಾ ಸಮಯ ಕಳೆದು ತಮ್ಮ ದಾರಿ ಹಿಡಿದರು.
ತನ್ನ ಕೆಲಸ ಮುಗಿಸಿ ಕತ್ತಲಾಗುವ ಹೊತ್ತಿಗೆ ಬಾರ್ ಸೇರಿದ್ದ ಭಾರ್ಗವ್. ಪೂರ್ಣಳ ಜೊತೆ ಮದುವೆಯ ಬಗ್ಗೆ ಮನೆಯ ಯಾರೊಬ್ಬರೂ ಮಾತನಾಡಿರಲಿಲ್ಲವೆಂದು ತಿಳಿದಾಗಿತ್ತವನಿಗೆ ಅವರೆಲ್ಲರ ಮಾತುಗಳಿಂದಲೇ. ಹಾಗಾಗಿ ಬೆಳಗ್ಗೆ ಆಫೀಸಿನಲ್ಲಿ ತಾನು ಅವಳ ಜೊತೆ ನಡೆದುಕೊಂಡ ರೀತಿಯೂ ತಪ್ಪೆನಿಸಿತು. ಆದರೆ ಅವಳ ಮೇಲಿದ್ದ ಅವನ ಕೋಪ ತಾನು ಮಾಡಿದ್ದನ್ನೇ ಸರಿ ಎಂದು ವಾದಿಸಿತು. ಬೇಕಿರಲಿಲ್ಲ ಇನ್ನು ಅವನಿಗೆ ಅವಳ ಸಹವಾಸ. ತಾನವಳ ಜೊತೆ ಅಷ್ಟೊಂದು ಸಲುಗೆ ಬೆಳೆಸಿಕೊಂಡಿದ್ದಕ್ಕಲ್ಲವೇ ಆಯುಷ್ ಭಾವನೆಗಳಿವೆ ಎಂದು ಮಾತನಾಡಿದ್ದು? ತಾನು ಅವಳ ಸನಿಹ ಇದ್ದಿದ್ದರಿಂದಲೇ ಅಲ್ಲವೇ ಅವಳು ಕಾಳಜಿ ತೋರಿದ್ದು? ಆ ಕಾಳಜಿ ನೋಡಿಯೇ ಅಲ್ಲವೇ ಶರಾವತಿ ಅವಳನ್ನು ತನಗೆ ಆರಿಸಿದ್ದು? ಹಾಗಾಗಿಯೇ ಅವಳ ಸಹವಾಸವೇ ಬೇಡವೆಂದು ಅವಳಿಂದ ದೂರ ಇರಲು ಕಂಟಿಗೆ ಹೇಳಿದವ ಈಗ ತಾನೇ ಯೋಚಿಸುತ್ತಿದ್ದ ಅವಳು ಕೇಸ್ ಎಂದಿದ್ದರ ಬಗ್ಗೆ. ಕೇಸ್ ಹಾಕಿದೀಯಾ ಅಂದ್ಲು. ಯಾವ ಕೇಸ್ ಇರ್ಬೋದು? ಯಾರು ಕೇಸ್ ಹಾಕಿರ್ಬೋದು? ಅದನ್ನ ಹಾಕಿದ್ದು ನಾನೇ ಅಂತ ಯಾಕೆ ಅಂದ್ಕೊಂಡ್ಲು ಇವಳು? ಒಂದೂ ಅರ್ಥ ಆಗ್ತಿಲ್ಲ. ಆದರೆ ಇದನ್ನೆಲ್ಲ ತಿಳ್ಕೊಳ್ಳೋ ಅಗತ್ಯ ನನಗಿಲ್ಲ. ಯಾಕಂದರೆ ನನಗೆ ಅವಳನ್ನು ನೋಡೋದಕ್ಕೂ ಇಷ್ಟ ಇಲ್ಲ, ಅವಳ ಜೊತೆ ಮಾತಾಡೋದಕ್ಕೂ ಇಷ್ಟ ಇಲ್ಲ ಎಂದವ ಆಗಲೇ ಎರಡು ಬಾರಿ ಖಾಲಿಯಾಗಿದ್ದ ಗ್ಲಾಸಿಗೆ ಮತ್ತೆ ವೈನ್ ಸುರಿದುಕೊಂಡು ತುಟಿಗಿಟ್ಟ. ಅಣ್ಣ ಕರೆದ ಕಂಟಿ ಅವನನ್ನು ಹುಡುಕಿ ಬಂದಾಗ. ಹ್ಞೂ ಎಂದವ ಅವನತ್ತ ನೋಡಿದ. ನಾಳೆ ಬೆಳಗ್ಗೆ ಬೆಂಗಳೂರಲ್ಲಿ ಮೀಟಿಂಗ್ ಇದೆ ಅಣ್ಣ. ನಮ್ಮ ಫಾರಿನ್ ಕ್ಲೈಂಟ್ಸ್ ಒಬ್ಬರು ಬೆಂಗಳೂರಲ್ಲಿ ಮೀಟ್ ಆಗ್ತೀನಿ ಅಂದಿದ್ದಾರೆ ಎಂದ ಮಾರನೇ ದಿನದ ಕೆಲಸ ತಿಳಿಸುತ್ತ. ಟೈಮ್? ಮಾರ್ನಿಂಗ್ 9 ಗಂಟೆಗೆ ನಾವು ಹೋಟೆಲ್ನಲ್ಲಿ ಇರಬೇಕು ಅಣ್ಣ. ಓಕೆ, ಬೆಳಗ್ಗೆ ಬೇಗ ಹೋಗೋಣ ಎಂದ ಕುಡಿಯುತ್ತಲೇ. ಕಂಟಿ ಅಲ್ಲಿಂದ ಹೋಗದೆ ಅವನನ್ನೇ ನೋಡುತ್ತ ನಿಂತ. ಭಾರ್ಗವ್ ಏನು ಎಂಬಂತೆ ಅವನನ್ನೇ ನೋಡಿದ. ಅಣ್ಣ, ಅದು ಇಷ್ಟೊಂದು ಕುಡಿಯೋದು ಎಂದ ಟೇಬಲ್ ಮೇಲೆ ಖಾಲಿಯಾಗಿ ಬಿದ್ದಿದ್ದ ಬಾಟಲಿ ನೋಡುತ್ತ. ಯಾರಿಗೆ ತಿಳಿಯದಿದ್ದರೂ ಕಂಟಿಗೆ ತಿಳಿದಿತ್ತು ಅವ ಪೂರ್ಣಳ ಜೊತೆ ನಡೆದ ಜಗಳದಿಂದಲೇ ಅವ ಅಷ್ಟೊಂದು ಕುಡಿಯುತ್ತಿದ್ದಾನೆಂದು. ಬೆಳಗ್ಗೆ ಬೇಗ ಬಾ ಕಂಟಿ. ಹಾಗೆ ಇವತ್ತು ಆಫೀಸ್ನಲ್ಲಿ ನಡೆದಿದ್ದನ್ನ ಯಾರಿಗೂ ಹೇಳಬೇಡ ಮನೆಯಲ್ಲಿ ಎಂದನಷ್ಟೇ ಅವನ ಮಾತಿಗೆ ಬೆಲೆ ಕೊಡದೆ ಎತ್ತಲೋ ನೋಡುತ್ತ. ಅವ ಹಾಗೆ ಹೇಳಿದನೆಂದ ಮೇಲೆ ಮತ್ತೆ ಮಾತನಾಡುವ ಧೈರ್ಯವೆಲ್ಲಿ ಕಂಟಿಗೆ. ಸರಿ ಅಣ್ಣ ಎಂದವನೇ ನಡೆದ ಅಲ್ಲಿಂದ. ಭಾರ್ಗವ್ ಕುಡಿತ ಮುಂದುವರೆಸಿದ. ಇತ್ತ ಮೆಟ್ಟಿಲಿಳಿದು ಬಂದ ಕಂಟಿಗೆ ಎದುರಾದ ಆಯುಷ್, ಕಂಟಿ, ಅಣ್ಣ ಏನು ಮಾಡ್ತಿದ್ದಾನೆ? ಕೇಳಿದ. ಬಾರ್ನಲ್ಲಿದ್ದಾರೆ ಅಣ್ಣ. ತುಂಬ ಡ್ರಿಂಕ್ಸ್ ಮಾಡ್ತಿದ್ದಾನಾ ಎಂದು ಕೇಳಿದಾಗ ಕಂಟಿ ಹೌದೆಂಬಂತೆ ತಲೆ ಆಡಿಸಿದ. ಸರಿ ಹೋಗು ನೀನು ಎಂದಾಗ ಕಂಟಿ ಬಾಗಿಲತ್ತ ನಡೆದರೆ ಆಯುಷ್ ಟೆರೇಸಿಗೆ ನಡೆದ. ಅಣ್ಣ, ಪಾರ್ಟಿಗೆ ನನ್ನನ್ನು ಕರೆದೇ ಇಲ್ಲ ಎಂದವ ಅಲ್ಲಿಯೇ ಸ್ಟ್ಯಾಂಡ್ನಲ್ಲಿದ್ದ ಮತ್ತೊಂದು ಗ್ಲಾಸ್ ಹಿಡಿದು ಭಾರ್ಗವನ ಮುಂದಿದ್ದ ಬಾಟಲ್ನಿಂದ ಗ್ಲಾಸಿಗೆ ವೈನ್ ಸುರಿದುಕೊಂಡ. ಪಾರ್ಟಿ ಮಾಡೋ ಮೂಡಲ್ಲಿ ನಾನಿಲ್ಲ ಈಗ ಎಂದವ ಮುಂದೆ ಬಂದು ಎತ್ತರದ ಚೇರ್ ಹತ್ತಿ ಊರು ನೋಡುತ್ತಾ ಕುಳಿತ. ಆಯುಷ್ ಅವನ ಪಕ್ಕದಲ್ಲಿ ಬಂದು ನಿಂತ ಕುಡಿಯುತ್ತ. ಬೇಜಾರಾಗಿದೆಯಾ ಅಣ್ಣ? ಅಮ್ಮ ನನ್ನ ಜೊತೆ ಮಾತಾಡೋದಿಲ್ಲ ಅಂದ್ರಲ್ಲ? ತನ್ನ ಬೇಸರಕ್ಕೆ ಕಾರಣ ತಿಳಿಸಿದ. ಅಣ್ಣ, ಅವರು ಮಾತಿಗಂದಿರ್ತಾರೆ ಅಷ್ಟೇ, ಮತ್ತೆ ಮಾತಾಡ್ತಾರೆ ನಿನ್ನ ಜೊತೆ ಎಂದ ಆಯುಷ್ ಮುಖ ನೋಡಿದವ ಅವನತ್ತ ಚೇರ್ ತಿರುಗಿಸಿ ಕುಳಿತ. ಅವರು ತೋರಿಸಿದ ಹುಡುಗಿಯನ್ನೇ ಮದುವೆ ಆಗ್ತೀನಿ ಅಂತ ನಾನು ಅಂದಿದ್ದೆ ಆಯು. ನಿಜ, ಹಾಗಂತ ಪೂರ್ಣನ ಮದುವೆ ಆಗೋ ಮನಸ್ಸು ನನಗಿಲ್ಲ.
ಅವ್ರ ಬಗ್ಗೆ ಮಾತಾಡಬೇಡ ಅಂತ ನೀನೇ ಹೇಳಿದ್ದೀಯ ಅಣ್ಣ, ಮಾತಾಡೋದಿಲ್ಲ ನಾನು. ಸಣ್ಣ ಧ್ವನಿಯಲ್ಲಿ ಎಂದವ ಕುಡಿಯುತ್ತ ಕುಳಿತ. ಭಾರ್ಗವ್ ಮಾತನಾಡದೆ ಊರಿನತ್ತ ನೋಡುತ್ತ ಕುಳಿತ. ಇಬ್ಬರ ಮೌನದಲ್ಲೇ 10 ನಿಮಿಷ ಕಳೆಯಿತು. ಅವಳನ್ನು ನಿರಾಕರಿಸಿದ್ದಕ್ಕೆ, ಅವಳ ಜೊತೆ ಅಷ್ಟೊಂದು ಒರಟಾಗಿ ಮಾತನಾಡಿದ್ದಕ್ಕೆ ಮನ ಒಳಗೊಳಗೇ ಬೇಯುತ್ತಲೇ ಇತ್ತು. ಅದರ ಬಿಸಿ ಅಂತರಾಳವನ್ನು ಸುಡುತ್ತಲೇ ಇತ್ತು. ಒಂದು ಕಡೆ ಪ್ರೀತಿಯ ಭಾವನೆಗಳು ಚಿಗುರೊಡೆದಿದ್ದವಲ್ಲವೇ ಅವಳ ಮೇಲೆ, ಹಾಗಾಗಿ ಆ ನೋವು ತುಸು ಹೆಚ್ಚೇ ಆಗಿತ್ತವನಿಗೆ. ನನಗೆ ಮನೆಯಲ್ಲಿ ಈ ಥರ ಇರೋದಕ್ಕೆ ಇಷ್ಟ ಇಲ್ಲ ಆಯು. ಅಮ್ಮನ ಜೊತೆ ಯಾವಾಗಲೂ ಜಗಳನೇ ಆಗುತ್ತೆ. ಯಾವಾಗಲೂ ಕೋಪ ಮಾಡ್ಕೋತಾರೆ ನನ್ನ ಮೇಲೆ. ನನಗೆ ಗೊತ್ತು ನಾನು ಹೀಗಿರೋ ಕಾರಣಕ್ಕೆ ಅವರಿಗೆ ನನ್ನ ಮೇಲೆ ಕೋಪ ಅಂತ. ಆದರೆ ಮೊದಲಿಗಿಂತ, ಅಂದರೆ ಕಾಲೇಜಿನಲ್ಲಿ ನಾನು ಇದ್ದಿದ್ದಕ್ಕಿಂತ ಈಗ ಸುಧಾರಿಸಿದ್ದೀನಿ ತಾನೆ? ಕೇಳಿದ ತನ್ನ ಕಾಲೇಜಿನ ದಿನಗಳನ್ನು ನೆನೆದು. ಅದು ನಿಜ ಅಣ್ಣ, ಕಾಲೇಜಿನಲ್ಲಿದ್ದಾಗ ನೀನು ಅಮ್ಮನ ಮಾತು ಕೇಳ್ತಿರ್ಲಿಲ್ಲ, ಈಗ ಅವ್ರ ಮಾತನ್ನು ಕೇಳ್ತೀಯಾ? ಇದೆಲ್ಲ ಅಮ್ಮನಿಗೆ ಯಾಕೆ ಗೊತ್ತಾಗೋದಿಲ್ಲ? Don't worry ಅಣ್ಣ, ಎಲ್ಲ ಸರಿ ಹೋಗುತ್ತೆ. ಬಾ ಈಗ ಊಟ ಮಾಡೋಣ. ನನಗೀಗ ಹಸಿವಿಲ್ಲ, ನೀವೆಲ್ಲ ಊಟ ಮಾಡಿ, ನನ್ನ ಊಟನ ಕೋಣೆಗೆ ಕಳಿಸು. ಓಕೆ, ತುಂಬ ಕುಡಿಬೇಡ ಅಣ್ಣ ಎಂದವ ಮೇಲೆದ್ದು ಖಾಲಿಯಾಗಿದ್ದ ಗ್ಲಾಸನ್ನು ಟೇಬಲ್ ಮೇಲಿಟ್ಟ. ಹ್ಞೂ ಎಂದವ ಮತ್ತೆ ತನ್ನ ಲೋಕದಲ್ಲೇ ಮುಳುಗಿದ. ಪೂರ್ಣ, ಯಾಕೊಂಥರ ಇದೆಯಾ, ಹುಷಾರಿಲ್ವಾ? ಕೇಳಿದರು ವರುಣ ಆ ರಾತ್ರಿ ಮನೆಗೆ ಬಂದಾಗ ಅವಳನ್ನು ಕಂಡು. ಅವಳ ಮೊಗ ಬಾಡಿತ್ತು, ಕಣ್ಣುಗಳು ಚಿಕ್ಕದಾಗಿದ್ದವು. ಎಂದಿನ ಉತ್ಸಾಹ ಇರಲಿಲ್ಲ ಅವಳಲ್ಲಿ. ಹಾಗೇನಿಲ್ಲ ಅಮ್ಮ, ಸುಸ್ತಾಗಿದೆ ಅಷ್ಟೆ ಎಂದಳು ಸತ್ಯ ಮುಚ್ಚಿಟ್ಟು. ಅಂಗಡಿಯ ಬಗ್ಗೆ ಆಗಲಿ, ಭಾರ್ಗವನ ಜೊತೆ ನಡೆದಿರುವ ಜಗಳದ ಬಗ್ಗೆ ಆಗಲಿ ಎಂದೂ ಮನೆಯಲ್ಲಿ ಹೇಳಿಕೊಂಡವಳಲ್ಲ ಅವಳು. ತನ್ನ ಕಷ್ಟ ತೆರೆದಿಡುವವಳೇ ಅಲ್ಲ ಯಾರ ಮುಂದೆಯೂ. ಯಾಕೆ, ತುಂಬ ಕೆಲಸ ಇತ್ತಾ ಪೂರ್ಣ? ಕೇಳಿದರು ಗಿರಿಧರ್ ಅವಳ ಮಾತುಗಳನ್ನು ಕೇಳಿಸಿಕೊಂಡಾಗ. ಹಾಂ ಅಪ್ಪ, ನಾಳೆ ಒಂದು ಆರ್ಡರ್ ಕೊಡೋದಿದೆ ಎಂದಳು ಅವರನ್ನೇ ನೋಡುತ್ತಾ. ರೆಸ್ಟ್ ಇಲ್ಲದೆ ದುಡಿಬೇಡ ಪೂರ್ಣಮ್ಮ, ನಮಗೇನೋ ತಿನ್ನೋಕೆ ಆಗದಿರುವಷ್ಟು ಬಡತನ ಇಲ್ಲ ಎಂದರು ಊಟಕ್ಕೆ ಕುಳಿತುಕೊಳ್ಳುತ್ತಾ. ಹಾಗೇನಿಲ್ಲ ಅಪ್ಪ, ಬಂದಿರೋ ಆರ್ಡರ್ನ ಬೇಡ ಅನ್ನೋಕ್ಕಾಗೋದಿಲ್ವಲ್ಲ ಎಂದಳು ಅವರ ಪಕ್ಕದಲ್ಲೇ ಕುಳಿತು. ನಾನು ಡಾಕ್ಟರ್ ಆಗೋವರೆಗೂ ಅಷ್ಟೇ ಅಪ್ಪ ಈ ಕಷ್ಟ ನಿಮಗೆ, ಆಮೇಲೆ ನೀವು ಅಮ್ಮ ಆರಾಮಾಗಿರ್ತೀರ ಎಂದ ಜಗದೀಶ್ ಊಟಕ್ಕೆ ಕುಳಿತುಕೊಳ್ಳುತ್ತಾ. ಪೂರ್ಣ ನಾನು? ಕೇಳಿತು ಅಜ್ಜಿ ಥಟ್ಟನೆ. ನಾನು ಡಾಕ್ಟರ್ ಆದಾಗ ಅಕ್ಕನಿಗೆ ಮದುವೆ ಆಗಿರುತ್ತೆ, ನೀನು ಅಕ್ಕನ ಜೊತೆ ಅವಳ ಗಂಡನ ಮನೆಯಲ್ಲಿ ಇರ್ತೀಯಲ್ಲ ಎಂದ ಅಜ್ಜಿಗೆ ಕಾಡಲು. ಅವನ ಮಾತು ಅರ್ಥವಾಗದೆ ಅವನನ್ನೇ ನೋಡಿದರು ಎಲ್ಲರೂ. ನಾನು ಯಾಕೋ ಅವಳ ಗಂಡನ ಮನೆಯಲ್ಲಿ ಇರಲಿ? ಕೇಳಿತು ಅಜ್ಜಿ. ಯಾಕಂದರೆ ನಿನಗೆ ಎಲ್ಲದಕ್ಕೂ ಅಕ್ಕನೇ ಬೇಕಲ್ವಾ ಅದಕ್ಕೆ ಎಂದ. ಎಲ್ಲರೂ ನಕ್ಕರು. ವರುಣ ಊಟಕ್ಕೆ ಬಡಿಸಿದರು. ಒಂದು ಚಮಚೆ ಅನ್ನಕ್ಕೆ ಸಾಕೆಂದು ಕೈ ಅಡ್ಡ ಹಿಡಿದು ಬಿಟ್ಟಳು ಪೂರ್ಣ. ಇದೇನಿದು, ಇಷ್ಟೇನಾ? ಹೊಟ್ಟೆ ತುಂಬುತ್ತಾ ಇಷ್ಟೇ ತಿಂದರೆ ನಿನಗೆ? ಕೇಳಿದರು ಗಿರಿಧರ್. ಹೊಟ್ಟೆ ಹಸಿವಿಲ್ಲ ಅಪ್ಪ, ಯಾಕೋ ಸಾಕು ಎಂದಳು. ಭಾರ್ಗವನ ಮೇಲಿನ ಬೇಸರಕ್ಕೆ ಊಟ ಮಾಡುವ ಮನಸ್ಸಿರಲಿಲ್ಲ ಅವಳಿಗೆ. ಆದರೆ ತಾನು ಊಟ ಬೇಡವೆಂದರೆ ಮನೆಯವರೆಲ್ಲ ಒಪ್ಪುವರೇನು? ಅವರ ಸಮಾಧಾನಕ್ಕೆ ತಟ್ಟೆಯ ಮುಂದೆ ಕುಳಿತಿದ್ದಳವಳು. ಯಾಕೆ ಪೂರ್ಣ, ಹುಷಾರಿಲ್ವಾ? ಕೇಳಿತು ಅಜ್ಜಿ. ಅವಳ ಮೌನ ನೋಡಲು ಆಗದು ಯಾರಿಗೂ ಮನೆಯಲ್ಲಿ. ಹಾಗೇನಿಲ್ಲ ಅಜ್ಜಿ, ನಿದ್ದೆ ಬರ್ತಿದೆ, ಹಾಗಾಗಿ ಊಟ ಸೇರ್ತಿಲ್ಲ ಎಂದವಳು ಅವರ ಜೊತೆ ಮನಸ್ಸಿಲ್ಲದೆ ಮಾತನಾಡುತ್ತಲೇ ಊಟ ಮಾಡಿ ಕೋಣೆ ಸೇರಿದಳು. ಆದರೆ ಮನದಲ್ಲಿನ ಯೋಚನೆಗಳು, ಪ್ರೀತಿಯಿಂದಾದ ನೋವು ನೆಮ್ಮದಿಯ ನಿದ್ದೆ ಮಾಡಲು ಬಿಡುವುದೇನು?
ನನ್ನಿಂದ ಅವ್ರ ಮನೆಯಲ್ಲಿ ಜಗಳನಾ? ಅದು ಹೇಗೆ? ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಪದ್ಮಜ್ಜಿ ಅಜ್ಜಿಗೆ ಕಾಲ್ ಮಾಡಿ ಏನೂ ಹೇಳಿಲ್ಲ ಅನ್ಸುತ್ತೆ, ಇಲ್ದಿದ್ರೆ ಅಜ್ಜಿ ಹೇಳ್ತಿದ್ರು ಎಂದುಕೊಂಡವಳು ಹಾಸಿಗೆಗೆ ತಲೆ ಇಟ್ಟಳು ಕತ್ತಲು ಕೋಣೆಯಲ್ಲಿ. ಕೋಪದಿಂದ ಬೆಂಕಿ ಉಗುಳುತ್ತಿದ್ದ ಭಾರ್ಗವ್ನ ಕಣ್ಣುಗಳು, ಅವನ ಬಿಗಿ ಹಿಡಿತ, ಅವನ ಆ ಒರಟು ಮಾತುಗಳು ಎಲ್ಲವೂ ನೆನಪಾದವು. ಜೊತೆಗೆ ತಾನವನ ಮೇಲಿಟ್ಟಿರುವ ಪ್ರೀತಿ ಅವಳ ಕಣ್ತುಂಬಿಸಿತು ಮತ್ತೆ. ಅವನ ಮಾತು, ಅವನ ವರ್ತನೆ ಇಷ್ಟೊಂದು ಹಿಂಸೆ ಅನಿಸುವಾಗ ಪ್ರೀತಿ ಎಲ್ಲಿಂದ? I hate you Bhargav. ನಿನ್ನಷ್ಟೇ ಅಹಂಕಾರ, ಸ್ವಾಭಿಮಾನ ನನಗೂ ಇದೆ. ಆದರೆ ಮನುಷ್ಯತ್ವ ಮರಿಬಾರ್ದು ಅಂತ ಇಷ್ಟು ದಿನ ಸುಮ್ಮನಿದ್ದೆ. ಇನ್ಮುಂದೆ ನಿನ್ನ ಜೊತೆ ಯಾವ ಸಂಬಂಧನೂ ಬೇಡ ನನಗೆ. ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ, ಹಾಗಂತ ನೀನು ನನ್ನನ್ನು ಪ್ರೀತಿ ಮಾಡ್ತಿಲ್ವಲ್ಲ? ನೀನು ನನಗೆ ಸಿಗದಿರೋ ಪ್ರೀತಿ. ಈ ನನ್ನ ಪ್ರೀತಿ ಇವತ್ತಿಗೆ ಕೊನೆ ಆಗಲಿ. ಅಷ್ಟಕ್ಕೂ ನಿನ್ನಂಥ ಕ್ರೂರಿ ಅಹಂಕಾರಿ ಮೇಲೆ ಪ್ರೀತಿ ಬೆಳೆಸ್ಕೊಂಡಿದ್ದು ನನ್ನದೇ ತಪ್ಪು. ಆ ತಪ್ಪನ್ನು ತಿದ್ಕೋತೀನಿ ನಾನು. ನಿನ್ನಿಂದ ದೂರ ಇರೋದಕ್ಕೆ ಹೇಳಿದೆ ಅಲ್ವಾ ನೀನು? ಇರ್ತೀನಿ ಎಂದು ಹಠಕ್ಕೆ ಬಿದ್ದವಳು ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದಳು. ಇಬ್ಬರ ಮನದಲ್ಲೂ ಪ್ರೀತಿ ಇತ್ತು. ಅದು ಪೂರ್ಣಳಿಗೆ ಸ್ಪಷ್ಟವಾಗಿದ್ದರೆ ಭಾರ್ಗವನಿಗೆ ಅರಿವಿಗೆ ಬಾರದ್ದು. ಇನ್ನೇನು ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ಬೆಳೆಯುವುದೇನೋ ಎಂದುಕೊಂಡಾಗ ಅಡ್ಡವಾದವಳು ಸ್ವಪ್ನ. ಹಿಂದಿನ ದಿನ ಭಾರ್ಗವ್ ಮತ್ತು ಪೂರ್ಣ ಒಟ್ಟಿಗೆ ಕಾರಿನಲ್ಲಿ ಕುಳಿತು ಚಂದದಿಂದ ಮಾತನಾಡುವುದನ್ನು ಕಂಡಿದ್ದಳಲ್ಲ ಸ್ವಪ್ನ, ಆ ಕೋಪವಿತ್ತವಳಿಗೆ. ಜೊತೆಗೆ ಭಾರ್ಗವ್ ತನ್ನ ಮೇಲೆ ಕೈ ಮಾಡಲು ಬಂದಿದ್ದು, ಪೂರ್ಣಳನ್ನು ವಹಿಸಿ ಮಾತನಾಡಿದ್ದು, ಅವಮಾನ ಮಾಡಿ ಮನೆಯಿಂದ ಹೊರಕಳಿಸಿದ್ದು, ತನ್ನ ಗುಣದ ಬಗ್ಗೆ ತಂದೆಯ ಜೊತೆ ಮಾತನಾಡಿದ್ದು ಎಲ್ಲವೂ ಅವಳ ಸೇಡಿಗೆ ಕಾರಣವಾಗಿತ್ತು ಈಗ. ಪೂರ್ಣಳ ಕುಟುಂಬ ಶರ್ಮಾ ಕುಟುಂಬದ ಸ್ನೇಹಿತರು. ಎರಡು ಕುಟುಂಬದ ಮಧ್ಯೆ ಒಳ್ಳೆಯ ಬಾಂಧವ್ಯ ಇದೆ. ಅವಳ ಸ್ವೀಟ್ ಅಂಗಡಿಯ ಜೊತೆ ಶರ್ಮಾ ಇಂಡಸ್ಟ್ರೀಸ್ನ ವ್ಯವಹಾರವಿದೆ ಎಂಬುದು ಗೊತ್ತಿತ್ತವಳಿಗೆ. ಆದರೆ ಭಾರ್ಗವ್ ಪೂರ್ಣಳನ್ನು ಕೆಣಕುವುದನ್ನು ಕಂಡಿದ್ದಳಲ್ಲ, ಹಾಗಾಗಿ ಕೋಳಿ ಜಗಳವಾಡುತ್ತಾ ಜೊತೆಯಾಗಿರುವವರ ಮಧ್ಯೆ ಕಿಡಿ ಏಳಿಸಬೇಕೆಂದು ಪೂರ್ಣಳ ಅಂಗಡಿಗೆ ಇಬ್ಬರನ್ನು ಕಳುಹಿಸಿದ್ದಳು ಫುಡ್ ಡಿಪಾರ್ಟ್ಮೆಂಟ್ನವರೆಂದು ಸುಳ್ಳು ಹೇಳಿಸಿ. ಅವರಿಬ್ಬರೂ ಸ್ವಪ್ನ ಹೇಳಿದಂತೆಯೇ ಮಾಡಿ ಕೊನೆಯಲ್ಲಿ ಭಾರ್ಗವ್ನ ಹೆಸರು ಹೇಳಿ ಬಂದಿದ್ದರು. ಇದರಿಂದ ಅವರಿಬ್ಬರ ಮಧ್ಯೆ ಜಗಳ ಆಗುವುದೋ ಇಲ್ಲವೋ ಎಂಬ ಅನುಮಾನವಿತ್ತವಳಿಗೆ ಅಷ್ಟೇ. ಆದರೆ ಅವಳು ಅಂದುಕೊಂಡಿರದ ರೀತಿಯಲ್ಲಿ ಪೂರ್ಣ ಭಾರ್ಗವ್ನ ಆಫೀಸಿಗೆ ಹೋಗಿ ಜಗಳ ಮಾಡಿದ್ದಳು. ಅದೆಲ್ಲವನ್ನು ತನ್ನ ಜನಗಳಿಂದಲೇ ತಿಳಿದ ಸ್ವಪ್ನ ಹಾಲು ಕುಡಿದಷ್ಟು ಸಂತೃಪ್ತಳಾಗಿದ್ದಳಷ್ಟೇ. ಆದರೆ ಅವಳಿಗೆ ಪಾಯಸ ಕುಡಿಯುವ ಆಸೆ ಇತ್ತು. ಹಾಗಾಗಿ ಮತ್ತೊಂದು ಯೋಜನೆ ಹೆಣೆದೇ ಬಿಟ್ಟಿದ್ದಳು ಅವರಿಬ್ಬರ ಮಧ್ಯೆ ಬೆಂಕಿ ಹೊತ್ತಿಸಲು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.